ಬೆಳ್ಳಂಬೆಳಗ್ಗೆ ಧಾನ್ಯ ವ್ಯಾಪಾರಸ್ಥರಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಬೆಳ್ಳಂಬೆಳಗ್ಗೆ ಧಾನ್ಯ ವ್ಯಾಪಾರಸ್ಥರಿಗೆ ಶಾಕ್ ಕೊಟ್ಟಂತ ಅಧಿಕಾರಿಗಳು. ಇನ್ನು ಇತ್ತ ಧಾನ್ಯಗಳ ತೂಕದಲ್ಲಿ ವ್ಯತ್ಯಾಸ ಕೂಡ ಕಂಡು ಬಂದಿದೆ. ಇನ್ನು ವ್ಯಾಪಾರಸ್ಥರಿಗೆ ದಂಡವನ್ನ ಕೂಡ ವಿಧಿಸಲಾಗಿದೆ. ಅಥಣಿ ತಾಲೂಕು ಬಳ್ಳಿಗೆರೆ, ಅನಂತಪುರ, ಕೀಳೆಂಗಾವ ಗ್ರಾಮಗಳಿಗೆ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಭೇಟಿಯನ್ನ ಕೊಟ್ಟಿರುವಂತದ್ದು. ಇನ್ನು ಅನಂತಪುರ ಗ್ರಾಮದ ಇಬ್ಬರು ವ್ಯಾಪಾರಸ್ಥರ ತಕ್ಕಡಿ ಕೂಡ ಸೀಸ್ ಮಾಡಿದ್ದಾರೆ. ಇನ್ನು ವ್ಯಾಪಾರಸ್ಥರ ವಿರುದ್ಧ ಈಗ ಕೇಸ್ ದಾಖಲಿಸಿ ದಂಡ ವಿಧಿಸಿರುವ ಅಧಿಕಾರಿಗಳು. ಇತ್ತ ವ್ಯಾಪಾರಸ್ಥರಿಗೆ ಕಾನೂನು ಮಾಪನ ಶಾಸ್ತ್ರ ವಾರ್ನಿಂಗ್ ಕೂಡ ಇದೆ. ಬೆಳ್ಳಂಬೆಳಗ್ಗೆ ಈ ರೀತಿಯಾಗಿ ಅಧಿಕಾರಿಗಳು ದಿಢೀರಾಗಿ ದಾಳಿಯನ್ನ ಮಾಡಿದ್ದಾರೆ. ಧಾನ್ಯ ವ್ಯಾಪಾರಸ್ಥರಿಗೆ ಈ ರೀತಿಯಾಗಿ ಶಾಕ್ ಕೊಟ್ಟಿದ್ದಾರೆ ಅಧಿಕಾರಿಗಳು. ಈ ರೀತಿಯಾಗಿ ಧಾನ್ಯಗಳ ತೂಕದಲ್ಲಿ ವ್ಯತ್ಯಾಸ ಕೂಡ ಕಂಡು ಬಂದಿರುವಂತದ್ದು. ಇನ್ನು ವ್ಯತ್ಯಾಸ ಕಂಡು ಬಂದಂತ ವ್ಯಾಪಾರಸ್ಥರಿಗೆ ದಂಡವನ್ನ ಕೂಡ ವಿಧಿಸಲಾಗಿದೆ. ಕೀಳೆಂಗಾವ ಅಧಿಕಾರಿಗಳು ರೀತಿಯಾಗಿ ಬೆಳ್ಳಂ ಬೆಳಕೆ ದಾಳಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು. ಇತ್ತ ತೂಕದಲ್ಲಿ ವ್ಯತ್ಯಾಸ ಕಂಡ್ರೆ ತಲೆ ತಲೆದಂಡವನ್ನ ಕೂಡ ಈಗ ನೀಡಿರುವಂತದ್ದು. ಇನ್ನು ಧಾನ್ಯ ವ್ಯಾಪಾರಸ್ಥರಿಗೆ ಬೆಳ್ಳಂಬೆಳಗ್ಗೆ ಈ ರೀತಿಯಾಗಿ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಕೆಲವೊಂದು ಅಂಗಡಿಗಳಲ್ಲಿ ತಕ್ಕಡಿ ತೂಕ ಕೂಡ ಪರಿಶೀಲನೆ ಮಾಡಿದ್ದಾರೆ. ಇನ್ನು ವ್ಯತ್ಯಾಸ ಕಂಡ ವ್ಯಾಪಾರಿಗಳಿಗೆ ಇತ್ತ ತಲೆದಂಡವನ್ನ ಕೂಡ ವಿಧಿಸಿರುವಂತದ್ದು. ಅಥಣಿ ತಾಲೂಕಿನ ಬಳ್ಳಿಗೆರೆ, ಅನಂತಪುರ, ಕೀಳೆಂಗಾವ ಗ್ರಾಮ ದಿಢೀರ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ತೂಕ ಮಾಡುವಂತ ಅಳತೆ ಮಾಪನ ಏನ್ ಬರುತ್ತೆ ಆ ಪರಿಶೀಲನೆಯನ್ನ ಕೂಡ ಮಾಡಿರುವಂತ ಪರಿಶೀಲನೆ ಕೆಲವೊಂದು ವ್ಯಾಪಾರಸ್ಥರು ತೂಕದಲ್ಲಿ ಮೋಸ ಮಾಡುದು ಕೂಡ ಕಂಡು ಬಂದಿದೆ. ಇದರಿಂದ ತಲೆದಂಡವನ್ನ ಕೂಡ ಈಗ ಹಾಕಿದ್ದಾರೆ. ಇನ್ನು ಅನಂತಪುರ ಗ್ರಾಮದ ಇಬ್ಬರು ವ್ಯಾಪಾರಸ್ಥರ ತಕಡಿ ಕೂಡ ಸೀಸನ ಮಾಡಿ ಕೇಸ್ ಕೂಡ ದಾಖಲಿಸಿ ದಂಡವನ್ನ ವಿಧಿಸಿರುವಂತದ್ದು. ಇನ್ನು ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷಕರಾಗಿರುವಂತ ಅಥಣಿ ಉಮೇಶ್ ಎಂ ಹುಟ್ಟಿದ ತಾಲೂಕಿನ ಹಲವು ವ್ಯಾಪಾರಸ್ಥರು ಈಗ ತಕ್ಕಡಿ ಪರೀಕ್ಷೆಯನ್ನ ಮಾಡಿ ತೂಕದಲ್ಲಿ ವ್ಯತ್ಯಾಸ ಬಾರ ಮಾಡಿದ್ದಾರೆ. ಮತ್ತೆ ಏನಾದ್ರೂ ಕೂಡ ತಕ್ಕಡಿಯಲ್ಲಿ ವ್ಯತ್ಯಾಸ ಬಂದ್ರೆ ಅದನ್ನು ಕೂಡ ಸೀಸ್ ಮಾಡುವಂತೆ ಈಗ ಅಧಿಕಾರಿಗಳು ವಾರ್ನ್ ಕೂಡ ಮಾಡಿರುವಂತದ್ದು. ಈ ರೀತಿಯಾಗಿ ಅಥಣಿ ತಾಲೂಕಿನಲ್ಲಿ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ದಿಢೀರ್ ಶಾಕ್ ಅನ್ನ ಕೊಟ್ಟಿದ್ದಾರೆ.
ಶೀಲ್ ನಾವು ತೆಗಿಸ್ ಪೇಪರ್ಸ್ ತೆಗಿಸ್ಕೊಡ್ತೀನಿ ಸರ್, ಅದೇನಿಲ್ಲ.
ತಕಡಿ ತೊಗೊಂಡು ಹೋಗ್ತೀನಿ ಬರ್ರಿ ಆಫೀಸಿಗೆ.
ಇಲ್ಲ ಇಲ್ಲ, ಪೇಪರ್ಸ್ ತೆಗಿಸ್ಕೊಡ್ತೀನಿ ಸರ್ ನಿಮಗೆ.
ಕೊಡುದಿಲ್ಲ ಅಂದ್ರೆ ನಾವು ಬೇರೆ ಮಾಡ್ಬೇಕಾಗತ್ತೆ.
ಅದು ಬರೋಬಾಗಿತ್ತು, ನೀವು ಹೇಳಿ ಬರೋಬಾಗಿತ್ತಿಲ್ಲ, ಹೋಗೋದೇ ಬಿಟ್ಟಿಲ್ಲ.
ಬರ್ರಿ, ನಿಮ್ಮ ಹೆಸರು ಬರ್ಸ್ರಿ ಬರ್ರಿ.
ಬಿಡ್ಲೆ.
आणि एक काम कर की त्या तुझ्या वायर.
ಪೊಲೀಸ್ ಸಾಹೇಬ್ರ
हो चालेल.
ಓ ಸರ್.
ತಮ್ಮ ನಾ ಇಲ್ಲ ಯಾವುದು ಆಗೋದಿಲ್ಲ. ಫೋಟೋ ಹೊಡೆದು ಫೋಟೋ ಹೊಡೆದು.
ಇನ್ನು ನಾನಾಗ್ಲೇ ಹೇಳ್ತಾ ಇದ್ದೆ, ಅಥಣಿ ತಾಲೂಕಿನ ಬಳ್ಳಿಗೆರೆ, ಅನಂತಪುರ, ಕೀಳೆಂಗಾವ ಗ್ರಾಮಗಳಿಗೆ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಇನ್ನು ವ್ಯಾಪಾರಸ್ಥರ ತಕ್ಕಡಿ ಕೂಡ ಸೀಸ್ ಮಾಡಿರುವಂತದ್ದು. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿನ ನೀಡಲು ವರದಿಗಾರ ಶಶಿಕಾಂತ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶಶಿಕಾಂತ್, ಏನಿದು ಅಧಿಕಾರಿಗಳು ದಿಢೀರಾಗಿ ದಾಳಿಯನ್ನ ಮಾಡಿದ್ದಾರೆ, ಇನ್ನು ತಕ್ಕಡಿಯನ್ನ ಕೂಡ ಸೀಸ್ ಮಾಡಿರುವಂತದ್ದು, ಯಾವ ಕಾರಣಕ್ಕೆ ತಕ್ಕಡಿ ಸೀಸ್ ಮಾಡ್ಲಾಗಿದೆ, ಏನೆಲ್ಲ ಇದೆ ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಶಶಿಕಾಂತ್?
ಸರ್, ಅದಕ್ಕ ಧಾನ್ಯ ವ್ಯಾಪಾರಸ್ಥರಿಗೆ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಆ, ತಕ್ಕಡಿ ತೂಕದ ಪರಿಶೀಲನೆ ಮಾಡಿ ಅಧಿಕಾರಿಗಳು ವ್ಯತ್ಯಾಸ ಕಂಡು ಬಂದ ಆ, ವ್ಯಾಪಾರಸ್ಥರಿಗೆ ತಲೆದಂಡ ಹಾಕಿದ್ದಾರೆ. ಮತ್ತೆ ಅಥಣಿ ತಾಲೂಕಿನ ಬಳಿಗೆರೆ, ಅನಂತಪುರ, ಕೆಳಗಾಂವ್ ಗ್ರಾಮಗಳಿಗೆ ಭೇಟಿ ನೀಡಿದ ತೂಕ ಮತ್ತು ಅಳತೆ ಮಾಪನ ಅಧಿಕಾರಿಗಳು ಅನಂತಪುರ ಗ್ರಾಮದ ಇಬ್ಬರು ವ್ಯಾಪಾರಸ್ಥರ ತಕ್ಕಡಿ ಸೀಸ್ ಮಾಡಿ ಕೇಸ್ ದಾಖಲಿಸಿ ದಂಡ ವಿಧಿಸಿದ್ದಾರೆ.
ಹ್ಮ್ ಹ್ಮ್
ಕಾನೂನು ಮಾಪನ ಶಾಸ್ತ್ರ ಆ, ನಿರೀಕ್ಷಕರು ಅಥಣಿ ಉಮೇಶ್ ಎಂ ಆ, ಹುಡ್ಯದ ತಾಲೂಕಿನ ಹಲವು ವ್ಯಾಪಾರಸ್ಥರ ತಕ್ಕಡಿ ಪರೀಕ್ಷೆ ಮಾಡಿ ತೂಕದಲ್ಲಿ ವ್ಯತ್ಯಾಸ ಬಾರದಂತೆ ವಾರ್ನ್ ಮಾಡಿದ್ದಾರೆ. ಮತ್ತೆ ಇದೇ ರೀತಿಯ ಮುಂದೆ ಕೂಡ ಆ, ಮುಂದುವರೆದಿದ್ದರೆ ಇವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರಿಗೆ ದಂಡ ವಿಧಿಸುವುದು ಮತ್ತೆ ದೂರು ದಾಖಲು ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ ರಾಧಿಕಾ.
ಏ ಶಶಿಕಾಂತ್, ಏನೀಗ ಅಧಿಕಾರಿಗಳಿಗೆ ಅನುಮಾನ ಬಂದು ಈ ರೀತಿಯಾಗಿ ದಾಳಿಯನ್ನ ಮಾಡಿರುವಂತದ್ದು ಅಥವಾ ಯಾವ್ದಾದ್ರೂ ಮಾಹಿತಿ ಸಿಕ್ಕಿದ್ಯಾ? ಶಶಿಕಾಂತ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹೌದು ರಾಧಿಕಾ, ಆ, ರೈ ರೈತರ ಆರೋಪಗಳು ಬಂದ ಹಿನ್ನೆಲೆ ಆ, ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಆ, ಏನು ತೂಕದಲ್ಲಿ ಏನು ವ್ಯತ್ಯಾಸ ಬರ್ತಿದೆ ಅನ್ನೋದಂತ ಪರಿಶೀಲನೆ ಮಾಡಿದಾಗ ಆ, ಎರಡು ಆ, ಎರಡು ವ್ಯಾಪಾರಸ್ಥರ ತಕಡಿ ತೂಕದಲ್ಲಿ ವ್ಯತ್ಯಾಸ ಕಂಡು ಬಂದಿರುವ ಹಿನ್ನೆಲೆ ಅವರಿಗೆ ತಲೆದಂಡ ಹಾಕಿ ಕೇಸ್ ದಾಖಲಿಸಿದ್ದಾರೆ ಅಂತಾನೆ ಹೇಳ್ಬೋದು ರಾಧಿಕಾ.
ಎಸ್ ರಂಜಿತಾ ಮಾತನಾಡ್ತಿರುವಂತದ್ದು ಶಶಿಕಾಂತ್. ಇನ್ನು ಈಗ ಯಾವ ರೀತಿಯಾಗಿ ಆಕ್ಷನ್ ಎಲ್ಲ ತೆಗೆದುಕೊಂಡಿದ್ದಾರೆ? ತಕ್ಕಡಿ ಸೀಸ್ ನಂತರ ಈಗ ವ್ಯಾಪಾರವನ್ನ ನಿಲ್ಲಿಸುವಂತ ಏನಾದ್ರೂ ಹೇಳಿದ್ದಾರಾ? ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಂಡಿದ್ದಾರೆ ಅಧಿಕಾರಿಗಳು ಶಶಿಕಾಂತ್? ಶಶಿಕಾಂತ್, ನನ್ನ ಧ್ವನಿ ನಿಮಗೆ ಕೇಳಿಸ್ತಿದ್ಯಾ?
ಎಸ್, ಏನು ನೆಟ್ವರ್ಕ್ ಇಶ್ಯೂಸ್ ಇಂದ ಈಗ ನೇರ ಸಂಪರ್ಕದಿಂದ ವರದಿಗಾರ ಕಡಿತಗೊಂಡಿರುವಂತದ್ದು. ಇನ್ನು ಕೂಡ ಹೇಳ್ತಾ ಇದ್ರು, ಏನು ಬಹಳಷ್ಟು ತೂಕದಲ್ಲಿ ವ್ಯತ್ಯಾಸ ಕೂಡ ಕಂಡು ಬಂದಿರುವಂತದ್ದು. ಈ ಕಂಡು ಬಂದ ನಂತರ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಅಲ್ಲಿ ದಾಳಿಯನ್ನ ಕೂಡ ಮಾಡಿದ್ದಾರೆ ಮತ್ತು ತಕಡಿ ಸೀಸ್ ಅನ್ನ ಕೂಡ ಮಾಡಿರುವಂತದ್ದು. ಎಸ್, ಇನ್ನು ಮತ್ತೆ ನಮ್ಮ ವರದಿಗಾರ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ, ಮನೆ ಮಾತನಾಡ್ಸೋಣ. ಎಸ್, ಇನ್ನು ಶಶಿಕಾಂತ್ ಹೇಳ್ತಾ ಇದ್ರಿ ಯಾವ ರೀತಿಯಾಗಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು ಮತ್ತೆ ತಕಡಿಯನ್ನ ಸೀಸ್ ಮಾಡಿದ್ದಾರೆ ಅಂತ. ಎಸ್, ಏನಿದೆ ಅಪ್ಡೇಟ್ಸ್? ಶಶಿಕಾಂತ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಇನ್ನು ತಾಂತ್ರಿಕ ದೋಷದಿಂದ ಈಗ ವರದಿಗಾರ ಕರೆ ಕಡಿತಗೊಂಡಿರುವಂತದ್ದು. ಇನ್ನು ನಾನು ಆಗ್ಲೇ ಹೇಳ್ದಾಕೆ ಕೆಲವೊಂದು ಬಾರಿ ಈಗ ಏನು ವ್ಯಾಪಾರವನ್ನ ಮಾಡ್ಬೇಕಿದ್ರೆ ತಕ್ಕಡಿಯಲ್ಲಿ ವ್ಯತ್ಯಾಸವನ್ನ ಮಾಡುವಂಥದ್ದು, ಮೋಸವನ್ನ ಮಾಡುವಂಥದ್ದು, ಈ ರೀತಿಯಾಗಿ ಬಹಳಷ್ಟು ನಾವು ಕೇಸ್ಗಳನ್ನ ಕೂಡ ನೋಡ್ತಿರ್ತೀವಿ. ಈ ಕೇಸಿನಲ್ಲೇ ಈಗ ಅಧಿಕಾರಿಗಳು ದಾಳಿಯನ್ನ ಕೂಡ ಮಾಡಿರುವಂತದ್ದು. ಎಲ್ಲೆಲ್ಲಿ ದಾಳಿ ಮಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಅಥಣಿ ತಾಲೂಕಿನ ಬಳ್ಳಿಗೆರೆ, ಅನಂತಪುರ, ಕೀಳೆಂಗಾವ ಗ್ರಾಮಗಳಿಗೆ ಭೇಟಿ ನೀಡಿದ್ದಾರೆ. ಭೇಟಿಯನ್ನ ನೀಡಿದಾಗ ಇಬ್ಬರು ವ್ಯಾಪಾರಸ್ಥರು ಸಿಗಾಕೊಂಡಿದ್ದಾರೆ. ಅಂದ್ರೆ ತಕ್ಕಡಿಯಲ್ಲಿ ಮೋಸವನ್ನ ಕೂಡ ಮಾಡ್ತಾ ಇದ್ರು. ಸೊ ಈಗ ಏನೋ ಇಬ್ಬರು ವ್ಯಾಪಾರಸ್ಥರ ತಕ್ಕಡಿಯನ್ನ ಸೀಸ್ ಮಾಡಿದ್ದಾರೆ ಮತ್ತು ಇಷ್ಟಲ್ಲದೆ ಕೇಸ್ ಕೂಡ ದಾಖಲಿಸಿದ್ದಾರೆ ಮತ್ತು ಅಲ್ಲಿನ ನಿರೀಕ್ಷಕರೇನಿದ್ದಾರೆ ಅವರು ಕೂಡ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ನೀವೇನಾದ್ರೂ ಇದೇ ರೀತಿಯಾಗಿ ತಪ್ಪನ್ನ ಮಾಡಿದ್ರೆ ನಿಮ್ಮ ಅಂಗಡಿಯನ್ನು ಕೂಡ ಸೀಸ್ ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿರುವಂತದ್ದು.
ಕೊಡುದಿಲ್ಲ ಅಂದ್ರೆ ನಾವು ಬೇರೆ ಮಾಡ್ಬೇಕಾಗತ್ತೆ.
ಕೊಡ್ತೇನೆ ಸರ್ ನಿಮಗೆ. ಅದು ಬರೋಬಾಗೈತಿ, ನೀವು ಹೇಳಿದ್ ಬರೋಬಾಗೈತಿಲ್ಲ, ಹೋಗೋದೇ ಬಿಟ್ಟಿಲ್ಲ.
ಬರ್ರಿ, ನಿಮ್ಮ ಹೆಸರು ಬರ್ಸ್ರಿ, ಬರ್ರಿ.
ಬಿಡ್ಲೆ.
आणि एक काम कर की त्या तुझ्या वायर.
ಪೊಲೀಸ್ ಸಾಹೇಬ್ರು ಕಾಣ್ತಾರೆ ಅವ್ರು.
ಹಾಂ, ಕೊಡು
ಓ ಸರ್.
ತಮ್ಮ, ನಾ ಇಲ್ಲ, ಯಾವುದೂ ಆಗೋದಿಲ್ಲ. ಫೋಟೋ ಹೊಡಿ, ಫೋಟೋ ಹೊಡಿ.
ಕಿಲೋ ಅದಾವ, ಎರಡು ಕಿಲೋ, ಐದು ಕಿಲೋ.
ಎರಡು ಕಿಲೋ ಎರಡು.
ಎಸ್, ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೂಡ ನೀಡ್ತಾ ಇದ್ರು. ಈಗ ಬನ್ನಿ ಸಿಕ್ಕಿದ್ದಾರೆ, ಕೇಳೋಣ. ಎಸ್, ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಬಗ್ಗೆ?
ಎಸ್ ವ್ಯಾಪಾರಸ್ಥರಿಗೆ ಬೆಳಂಬೆಳಗ್ಗೆ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ತಕಡಿ ತೂಕದ ಪರಿಶೀಲನೆ ಮಾಡಿದ ಅಧಿಕಾರಿಗಳು ವ್ಯತ್ಯಾಸ ಕಂಡ ವ್ಯಾಪಾರಸ್ಥರಿಗೆ ತಲೆದಂಡ ವಿಧಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಥಣಿ ತಾಲೂಕಿನ ಬಳಿಗೇರಿ, ಅನಂತಪುರ, ಕೆಳಗಾವ ಗ್ರಾಮಗಳಿಗೆ ಭೇಟಿ ನೀಡಿದ ತೂಕ ಮತ್ತು ಅಳತೆ ಮಾಪನ ಅಧಿಕಾರಿಗಳು ಅನಂತಪುರ ಗ್ರಾಮದ ಇಬ್ಬರು ವ್ಯಾಪಾರಸ್ಥರ ತಕ್ಕಡಿ ಸೀಸ್ ಮಾಡಿ ಕೇಸ್ ದಾಖಲಿಸಿ ದಂಡ ವಿಧಿಸಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಅನೇಕ ಬಾರಿ ಇದೇ ರೀತಿಯ ಆರೋಪಗಳು ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ದಿಢೀರನೆ ಬೆಳಗ್ಗೆ ಭೇಟಿ ನೀಡಿ ಈ ಒಂದು ರೈಡ್ ಅನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು ರಂಜಿತಾ.
ಹ್ಮ್ ಹ್ಮ್ ಈಗ ಯಾವ ರೀತಿಯಾಗಿ ವಾರ್ನ್ ಕೂಡ ಮಾಡಿದ್ದಾರೆ ಶಶಿಕಾಂತ್?
ಇದು ನೀವು ಏನೇ ತಕಡಿ ತೂಕದ ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಬಂದು ನೀವು ಅಧಿಕಾರಿಗಳು ಅಥಣಿ ತಾಲೂಕಿಗೆ ಬಂದು ನೀವು ಸಮಸ್ಯೆನ ಬಗೆಹರಿಸ್ಕೋಬೇಕು. ಮತ್ತೆ ಯಾವುದೇ ರೀತಿಯ ತಕಡಿಯಲ್ಲಿ ನಿಮ್ಮದು ತೂಕ ಆಗಬಾರದು ಇನ್ನು ಮುಂದೆ.
ಹ್ಮ್ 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 ಹ್ಮ್
ಮತ್ತೆ ಈಗ ಆಗಿರುವಂತ ಸೀಸನ್ ಬಂದಲ್ಲಿ ದಂಡ ಕಟ್ಟಿ ನಿಮ್ಮ ತಕಡಿಗಳನ್ನ ತೆಗೆದುಕೊಂಡು ಹೋಗ್ಬೇಕು, ಇಲ್ಲವಾದ್ರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಒಂದು ವಾರ್ನ್ ಮಾಡಿದಾರೆ ಅಂತ ಹೇಳ್ಬೋದು ರಂಜಿತಾ.
ಹ್ಮ್ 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 ಎಸ್ ಶಶಿಕಾಂತ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಬೆಳ್ಳಂ ಬೆಳಗ್ಗೆ ಧಾನ್ಯ ವ್ಯಾಪಾರಸ್ಥರಿಗೆ ಅಧಿಕಾರಿಗಳು ಶಾಕ್ ಅನ್ನ ಕೂಡ ಕೊಟ್ಟಿದ್ದಾರೆ. ಧಾನ್ಯಗಳ ತೂಕದಲ್ಲಿ ವ್ಯತ್ಯಾಸ ಕೂಡ ಕಂಡು ಬಂದಿರುವಂತದ್ದು ನಾನು ಆಗ್ಲೇ ಹೇಳ್ತಾ ಇದ್ದೆ. ಇಬ್ಬರು ವ್ಯಾಪಾರಸ್ಥರ ತಕ್ಕಡಿಯನ್ನ ಕೂಡ ಸೀಸ್ ಮಾಡಿದ್ದಾರೆ. ಸೀಸ್ ಅಂತ ಕೂಡ ಈಗ ಹೇಳಿರುವಂತದ್ದು. ಕೊನೆಯದಾಗಿ ಎಲ್ಲ ವ್ಯಾಪಾರಸ್ಥರಿಗೆ ವಾರ್ನ್.
ತಮ್ಮ, ನಾ ಇಲ್ಲ, ಯಾವುದು ಆಗೋದಿಲ್ಲ.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ, ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ, ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo B G S hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.